ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ರಾಯಚೂರು ಸಮೀಪದ ತುಂಗಭದ್ರಾ ನದಿ ತೀರದ ಮಂತ್ರಾಲಯ ಕ್ಷೇತ್ರದ ಬೃಂದಾವನದಲ್ಲಿ ನೆಲೆಸಿ ಇಂದಿಗೂ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಪರಿಹರಿಸುತ್ತಾ ಹೊಸ ಜೀವನವನ್ನು ನೀಡಿ ಹರಸುತ್ತಾ ಭಕ್ತರ ಹೃದಯದಲ್ಲಿ ನಿರಂತರವಾಗಿ ನೆಲೆಯೂರಿರುವ ಗುರು ರಾಘವೇಂದ್ರ ಸ್ವಾಮಿಗಳು ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ ಎಂದೇ ಹೆಸರುವಾಸಿಯಾಗಿದ್ದಾರೆ. ಶ್ರೀ ರಾಘವೇಂದ್ರ ಸ್ವಾಮಿಯವರಿಗೆ ಮಂತ್ರಾಲಯದ ಮೂಲ ಬೃಂದಾವನವಲ್ಲದೆ ಜಗತ್ತಿನೆಲ್ಲೆಡೆ ಬೃಂದಾವನಗಳು ಹಾಗೂ ಮಠಗಳು ನಿರ್ಮಾಣಗೊಂಡಿವೆ. ಎಲ್ಲ ಬೃಂದಾವನಗಳಲ್ಲಿ ರಾಯರು ಜಾಗೃತರಾಗಿದ್ದು ಬೇಡಿ ಬರುವ ಸಕಲ ಭಕ್ತಾದಿಗಳನ್ನು ತುಂಬು ಮನದಿಂದ ಹರಸುತ್ತಲಿದ್ದಾರೆ. ಸಾಮಾನ್ಯವಾಗಿ ಎಲ್ಲ ಬೃಂದಾವನಗಳು ಸಹ ಕೂರ್ಮ ಪೀಠದ ಮೇಲೆ ಪ್ರತಿಷ್ಠಾಪಿತಗೊಂಡಿರುತ್ತವೆ. ಕೂರ್ಮ ಎಂದರೆ ಆಮೆ. ಮಹಾವಿಷ್ಣುವಿನ ಎರಡನೇ ಅವತಾರ ಕೂರ್ಮಾವತಾರ. ಕೂರ್ಮ ಜ್ಞಾನವನ್ನು ನೀಡುವವರು ಮತ್ತು ಯೋಗದ ಗುರುಗಳೂ ಸಹ ಹೌದು. ಎಲ್ಲ ಮಾಧ್ವಯತಿಗಳು ಮಹಾವಿಷ್ಣು ದೇವರನ್ನು ಸರ್ವೋಚ್ಚರು ಎಂದು ಪರಿಗಣಿಸುವುದರಿಂದಲೇ ಮಾಧ್ವಯತಿಗಳ ಬೃಂದಾವನಗಳು ಕೂರ್ಮ ಪೀಠದ ಮೇಲೆಯೇ ಪ್ರತಿಷ್ಠಾಪಿತಗೊಂಡಿರುತ್ತವೆ. ಆದರೆ ಇಲ್ಲೊಂದು ರಾಯರ ಬೃಂದಾವನ ವಿಶೇಷವಾಗಿ ನೆಲೆಸಿದೆ. ಐದು ಹೆಡೆ ಸರ್ಪದ ಶಿಲೆ ಇರುವ ಸರ್ಪಪೀಠದ ಮೇಲೆ ಪ್ರತಿಷ್ಠಾಪಿತಗೊಂಡಂತಹ ಅತ್ಯಪರೂಪವಾದ ಬೃಂದಾವನವಿದು. ಈ ಬೃಂದಾವನದ ಮಹಿಮೆ ಅಷ್ಟಿಷ್ಟಲ್ಲ. ಸಾಕ್ಷಾತ್ ಗುರು ರಾಘವೇಂದ್ರ ಸ್ವಾಮಿಗಳೇ ಸರ್ಪದ ರೂಪದಲ್ಲಿ ಕಾಣಿಸಿಕೊಂಡು ಈ ಬೃಂದಾವನದ ನಿರ್ಮಾಣಕ್ಕೆ ಸ್ಥಳವನ್ನು ಸೂಚಿಸಿದ್ದರಂತೆ. ಅಷ್ಟೇ ಅಲ್ಲದೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಸನ್ಯಾಸ ದೀಕ್ಷೆಯನ್ನು ಸ್ವೀಕರಿಸಿದ ಪವಿತ್ರ ಸ್ಥಳದಲ್ಲಿ ನಿರ್ಮಿತಗೊಂಡಂತಹ ಬೃಂದಾವನವಿದು. ಸನ್ಯಾಸ ಸ್ವೀಕರಿಸಿದ ನಂತರ ಗುರುರಾಯರು ಈ ಬೃಂದಾವನವಿರುವ ಸ್ಥಳದಲ್ಲಿಯೇ ಹನ್ನೆರಡು ವರ್ಷಗಳ ಕಾಲ ಸುದೀರ್ಘ ತಪಸ್ಸನ್ನಾಚರಿಸಿದ್ದರು. ಇಂತಹ ಅತ್ಯಪರೂಪವಾದ ಬೃಂದಾವನವನ್ನು ನೋಡಬೇಕೆಂದರೆ ತಮಿಳುನಾಡಿನ ಐತಿಹಾಸಿಕ ನಗರ ತಂಜಾವೂರಿನಿಂದ ಐದು ಕಿಲೋಮೀಟರ್ ದೂರದಲ್ಲಿರುವ ವಡವಾರು ನದಿ ತೀರಕ್ಕೆ ನಾವು ತೆರಳಬೇಕಾಗುತ್ತದೆ. ವಡವಾರು ಎಂಬುದು ಕಾವೇರಿ ನದಿಯ ಒಂದು ಉಪನದಿ. ವಡವಾರು ಸರ್ಪಪೀಠ ಬೃಂದಾವನದ ಹಿನ್ನೆಲೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಹೆಸರು ಶ್ರೀ ವೆಂಕಟನಾಥ. ಶ್ರೀ ವೆಂಕಟನಾಥರು ಕ್ರಿಸ್ತಶಕ ಸಾವಿರದ ಐದುನೂರ ತೊಂಬತ್ತೈದರಲ್ಲಿ ತಮಿಳುನಾಡಿನ ಚಿದಂಬರಂ ಬಳಿಯ ಭುವನಗಿರಿಯಲ್ಲಿ ಜನಿಸುತ್ತಾರೆ. ಕುಂಭಕೋಣಂನಲ್ಲಿ ಶ್ರೀ ಸುಧೀಂದ್ರ ತೀರ್ಥರ ಬಳಿ ದ್ವೈತ ವೇದಾಂತ ವ್ಯಾಸಂಗವನ್ನು ಮಾಡಿ ಅವರು ವಿದ್ವಾಂಸರಾಗುತ್ತಾರೆ. ಶ್ರೀಗಳ ಸನ್ಯಾಸ ದೀಕ್ಷೆಯು ಸಾವಿರದ ಆರುನೂರ ಇಪ್ಪತ್ತೊಂದರಲ್ಲಿ ತಂಜಾವೂರಿನ ಬಳಿ ಪ್ರವಹಿಸುವ ಪವಿತ್ರ ಕಾವೇರಿ ನದಿಯ ಉಪನದಿಯಾದಂತಹ ವಡವಾರು ನದಿಯ ತೀರದಲ್ಲಿ ತಂಜಾವೂರಿನ ನಾಯಕ ದೊರೆಯಾದ ಶ್ರೀ ರಘುನಾಥ ನಾಯಕರು ಹಾಗೂ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರ ಸಮ್ಮುಖದಲ್ಲಿ ಜರುಗುತ್ತದೆ.
ಅಂದಿನಿಂದ ಅವರನ್ನು ಶ್ರೀ ರಾಘವೇಂದ್ರ ತೀರ್ಥ ಎಂದು ಕರೆಯಲಾಗುತ್ತದೆ. ತದನಂತರ ರಾಯರು ವಡವಾರು ನದಿಯ ತೀರದಲ್ಲಿಯೇ ಇದ್ದುಕೊಂಡು ಸುಮಾರು ಹನ್ನೆರಡು ವರ್ಷಗಳ ಕಾಲ ತಪೋನಿರತರಾಗಿರುತ್ತಾರೆ. ತಮ್ಮ ತಪಬಲದಿಂದ ತಂಜಾವೂರಿನ ಜನರ ಬಡತನ ಹಾಗೂ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನಿವಾರಿಸುತ್ತಲಿರುತ್ತಾರೆ. ನಂತರ ತಮ್ಮ ತಪಸ್ಸು ಹಾಗೂ ದೈವಿಕ ಅನುಗ್ರಹದಿಂದ ಸಂಪಾದಿಸಿದ ಪುಣ್ಯವನ್ನು ಲೋಕ ಕಲ್ಯಾಣಕ್ಕಾಗಿ ಎಲ್ಲೆಡೆ ಹಂಚಲು ಅವರು ದೇಶದಾದ್ಯಂತ ಸಂಚರಿಸಲು ಪ್ರಾರಂಭಿಸುತ್ತಾರೆ. ತದನಂತರ ಲೋಕ ಕಲ್ಯಾಣಾರ್ಥವಾಗಿ ಸಂಚರಿಸುತ್ತಾ ಮಂತ್ರಾಲಯದಲ್ಲಿಯೇ ನೆಲೆಸಿ ತಮ್ಮ ಎಪ್ಪತ್ತಾರನೇ ವಯಸ್ಸಿನಲ್ಲಿ ಅಂದರೆ ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಮಂತ್ರಾಲಯ ಕ್ಷೇತ್ರದಲ್ಲಿ ಸಶರೀರವಾಗಿ ಬೃಂದಾವನಸ್ಥರಾಗುತ್ತಾರೆ. ಶ್ರೀಗಳು ಬೃಂದಾವನಸ್ಥರಾದ ಸಮಯದಲ್ಲಿ ತಂಜಾವೂರನ್ನು ರಘುನಾಥ ನಾಯಕರ ಪುತ್ರ ವಿಜಯ ರಾಘವ ನಾಯಕ ಆಳುತ್ತಲಿರುತ್ತಾನೆ. ಗುರುರಾಯರ ಪರಮ ಭಕ್ತನಾಗಿದ್ದ ವಿಜಯ ರಾಘವ ನಾಯಕ ರಾಯರು ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿದ್ದರಿಂದ ಬಹಳ ದುಃಖಿತನಾಗಿರುತ್ತಾನೆ. ಆತ ಗುರುಗಳನ್ನು ನೆನೆದು ಕಣ್ಣೀರನ್ನು ಸುರಿಸಲಾರಂಭಿಸಿರುತ್ತಾನೆ. ಆಗಾಗ ವಡವಾರು ನದಿಯ ತೀರದಲ್ಲಿ ವಿಹರಿಸುತ್ತಾ ಹೇಗೆ ತಮ್ಮ ತಂದೆ ರಘುನಾಥ ನಾಯಕರಿಗೆ ರಾಯರು ಸನ್ಯಾಸಾಶ್ರಮ ಸ್ವೀಕಾರ ಕಾರ್ಯಕ್ರಮವನ್ನು ನೆರವೇರಿಸುವ ಸೌಭಾಗ್ಯ ದೊರೆಯಿತು, ಹೇಗೆ ರಾಯರು ಹನ್ನೆರಡು ವರ್ಷಗಳ ಕಾಲ ಈ ಸ್ಥಳದಲ್ಲಿ ತಪೋನಿರತರಾಗಿದ್ದರು ಮತ್ತು ತಮ್ಮ ಯಾಗಫಲದಿಂದ ಮಳೆಯನ್ನು ಸುರಿಸಿ ನದಿ ಕೊಳ್ಳ ಬಾವಿಗಳನ್ನೆಲ್ಲ ತುಂಬುವಂತೆ ಮಾಡಿದ್ದರು ಎಂದೆಲ್ಲ ಆತ ಮೆಲುಕು ಹಾಕುತ್ತಿರುತ್ತಾನೆ. ಈತನ ಆಡಳಿತಾವಧಿಯಲ್ಲಾಗಲೇ ತಂಜಾವೂರಿನಲ್ಲಿ ನಾಯಕರ ಕೀರ್ತಿ ಮತ್ತು ಶಕ್ತಿ ಕ್ಷೀಣಿಸುತ್ತಾ ಬಂದಿರುತ್ತದೆ. ಇವರಿಗೆಲ್ಲ ರಾಯರ ಉಪಸ್ಥಿತಿಯ ಕೊರತೆಯೇ ಕಾಡುತ್ತಲಿರುತ್ತದೆ. ಆ ಸಮಯದಲ್ಲಿ ವಿಜಯ ರಾಘವ ನಾಯಕರು ಒಮ್ಮೆ ಇದೇ ರೀತಿ ವಡವಾರು ನದಿಯ ತೀರಕ್ಕೆ ತೆರಳಿ ಅಲ್ಲಿಯೇ ಕುಳಿತು ಗುರುರಾಯರ ಧ್ಯಾನವನ್ನು ಮಾಡುತ್ತಾ, ಗುರುವೇ, ನೀವು ಯಾವಾಗಲೂ ನಮ್ಮ ಜೊತೆಗಿರಿ ಎಂದು ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಆಗ ಆ ರಾಜರ ಪ್ರಾರ್ಥನೆಯನ್ನು ಪುರಸ್ಕರಿಸಿದಂತಹ ಗುರು ರಾಘವೇಂದ್ರ ಸ್ವಾಮಿಗಳು ಆ ರಾತ್ರಿಯೇ ರಾಜನ ಕನಸಿನಲ್ಲಿ ಆಗಮಿಸಿ, ಚಿಂತಿಸಬೇಡ, ನಾನು ತಂಜಾವೂರಿನಲ್ಲಿ ಬಂದು ನೆಲೆಸುತ್ತೇನೆ, ನನಗೊಂದು ಬೃಂದಾವನವನ್ನು ನಿರ್ಮಿಸು. ವಡವಾರು ನದಿಯ ತೀರಕ್ಕೆ ತೆರಳಿದಾಗ ಬೃಂದಾವನವನ್ನು ನಿರ್ಮಿಸಬೇಕಾಗಿರುವ ಸ್ಥಳವನ್ನು ನಾನೇ ಬಹಿರಂಗಪಡಿಸುತ್ತೇನೆ ಎಂದು ತಿಳಿಸಿ ಅದೃಶ್ಯರಾಗುತ್ತಾರೆ. ವಿಜಯರಾಘವ ನಾಯಕನ ಸಂತೋಷಕ್ಕೆ ಪಾರವೇ ಇರುವುದಿಲ್ಲ. ಮರುದಿನವೇ ಆತನು ತನ್ನ ಪರಿವಾರ ಸಮೇತನಾಗಿ ವಡವಾರು ನದಿಯ ತೀರಕ್ಕೆ ಆಗಮಿಸುತ್ತಾನೆ. ಅವರೆಲ್ಲರೂ ವಡವಾರು ನದಿಯ ತೀರದಲ್ಲಿ ಗುರುರಾಯರು ಸನ್ಯಾಸಾಶ್ರಮವನ್ನು ಸ್ವೀಕರಿಸಿದ ಸ್ಥಳವನ್ನು ಸಮೀಪಿಸಿದಾಗ ಐದು ಹೆಡೆಯ ಸರ್ಪವೊಂದು ಎಲ್ಲಿಂದಲೋ ಬಂದು ಪ್ರತ್ಯಕ್ಷವಾಗುತ್ತದೆ. ಆ ಕೂಡಲೇ ರಾಜ ಸಾಷ್ಟಾಂಗ ಪ್ರಣಾಮಗಳನ್ನು ಎರಗುತ್ತಾನೆ.
ಆ ಸರ್ಪವು ನಿಧಾನವಾಗಿ ನದಿ ತೀರದಿಂದ ಮರದ ಕೆಳಗೆ ಬರುತ್ತದೆ. ಆ ಮರದ ಕೆಳಗೆ ಬಂದ ನಂತರ ತಮ್ಮ ಪೂರ್ಣ ಹೆಡೆಯನ್ನೆತ್ತಿ ಆ ಸ್ಥಳಕ್ಕೆ ಮೂರು ಬಾರಿ ಕುಕ್ಕಿ ಅದೃಶ್ಯವಾಗುತ್ತದೆ. ವಿಜಯ ರಾಘವ ನಾಯಕರು ತಡ ಮಾಡದೆಯೇ ಸ್ವತಃ ಶ್ರೀ ರಾಘವೇಂದ್ರ ಸ್ವಾಮಿಗಳು ಐದು ಹೆಡೆಯ ಸರ್ಪದ ರೂಪದಲ್ಲಿ ಕಾಣಿಸಿಕೊಂಡು ಸೂಚಿಸಿದಂತಹ ಸ್ಥಳದಲ್ಲಿಯೇ ಸರ್ಪಪೀಠದ ಮೇಲೆಯೇ ರಾಯರ ಬೃಂದಾವನವನ್ನು ನಿರ್ಮಿಸುತ್ತಾರೆ. ನಂತರ ಆ ರಾಜರು ತಾವು ಜೀವಿಸಿರುವವರೆಗೂ ಸಹ ಪ್ರತಿ ಗುರುವಾರ ಈ ಬೃಂದಾವನಕ್ಕೆ ಬಂದು ಪೂಜೆಯನ್ನು ನೆರವೇರಿಸಿಕೊಂಡು ತೆರಳುತ್ತಿರುತ್ತಾರೆ. ಹೀಗೆ ಶ್ರೀ ಗುರುರಾಯರು ಸನ್ಯಾಸ ಸ್ವೀಕರಿಸಿದಂತಹ ಪವಿತ್ರ ಸ್ಥಳದಲ್ಲಿ ಸರ್ಪಪೀಠದ ಮೇಲೆ ಶ್ರೀ ಗುರುರಾಯರ ಬೃಂದಾವನ ಪ್ರತಿಷ್ಠಾಪನೆಯಾಗಿ ಅಲ್ಲಿ ಹಲವು ಮಹಿಮೆಗಳೂ ಸಹ ಜರುಗಿವೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಇಂದಿಗೂ ಸಹ ವಡವಾರು ಬೃಂದಾವನದಲ್ಲಿ ಸೂಕ್ಷ್ಮ ರೂಪದಲ್ಲಿ ತಪಸ್ಸನ್ನು ಆಚರಿಸುತ್ತಲಿದ್ದಾರೆ ಎಂಬ ನಂಬಿಕೆ ಇದೆ. ಇಂದಿಗೂ ಇಲ್ಲಿ ನೂರಾರು ಜನರು ಆಗಮಿಸಿ ಭಕ್ತಿಯಿಂದ ಶ್ರೀ ಗುರುರಾಯರ ಅನುಗ್ರಹವನ್ನು ಪಡೆದು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳುತ್ತಾರೆ. ಮತ್ತೊಂದು ವಿಶೇಷತೆ ಎಂದರೆ ಇಲ್ಲಿ ಗುರುರಾಯರ ಬೃಂದಾವನದ ಮೇಲೆ ಮೇಲ್ಛಾವಣಿ ಇರುವುದಿಲ್ಲ. ಏಕೆಂದರೆ ಗುರುರಾಯರು ಈ ಸ್ಥಳದಲ್ಲಿ ಹನ್ನೆರಡು ವರ್ಷಗಳ ಕಾಲ ಪ್ರಕೃತಿಯ ಮಡಿಲಿನಲ್ಲಿಯೇ ಗಾಳಿ, ಮಳೆ, ಬಿಸಿಲು ಎಂದು ಲೆಕ್ಕಿಸದೆಯೇ ತಪಸ್ಸನ್ನು ಆಚರಿಸಿದ್ದರು. ಅವರೇ ಆಜ್ಞಾಪಿಸಿದಂತೆ ಈ ಬೃಂದಾವನವೂ ಸಹ ಮೇಲ್ಛಾವಣಿಯನ್ನು ಹೊಂದಿರದೆ ಪ್ರಕೃತಿಯ ಎಲ್ಲ ಅಂಶಗಳಿಗೆ ತೆರೆದಿಡಲಾಗಿದೆ. ಮತ್ತೊಂದು ಕುತೂಹಲಭರಿತ ಸಂಗತಿ ಎಂದರೆ ಮಂತ್ರಾಲಯದ ಮೂಲ ಬೃಂದಾವನ ಹಾಗೂ ಬಿಚ್ಚಾಲೆಯ ಬೃಂದಾವನವನ್ನು ಹೊರತುಪಡಿಸಿದರೆ ಮಂತ್ರಾಲಯದ ಹೊರಗಡೆ ಬೃಂದಾವನವನ್ನು ಸ್ಥಾಪಿಸುವಾಗ ಮಂತ್ರಾಲಯದಿಂದ ಮೂಲ ಮೃತ್ತಿಕೆಯನ್ನು ತಂದು ಹಾಕಿರಲಾಗಿರುತ್ತದೆ. ಆದರೆ ವಡವಾರು ಬೃಂದಾವನವನ್ನು ಮಂತ್ರಾಲಯದ ಮೃತ್ತಿಕೆ ಇಲ್ಲದೆಯೇ ಸ್ಥಾಪಿಸಲಾಗಿದೆ. ಸ್ವತಃ ಗುರುರಾಯರೇ ಇಲ್ಲಿ ಬಂದು ವಾಸಿಸಲು ನಿರ್ಧರಿಸಿದ್ದರಿಂದ ಮಂತ್ರಾಲಯದ ಮೃತ್ತಿಕೆಯನ್ನು ತಂದು ಇಲ್ಲಿ ಹಾಕಲಾಗಿಲ್ಲ. ಆದರೆ ಗುರುರಾಯರು ಹನ್ನೆರಡು ವರ್ಷಗಳ ಕಾಲ ಧ್ಯಾನ ಮಾಡಿದ ಇದೇ ಒಂದು ಪುಣ್ಯ ಸ್ಥಳದಿಂದ ಮೃತ್ತಿಕೆಯನ್ನು ಸಂಗ್ರಹಿಸಿ ಭಕ್ತಾದಿಗಳಿಗೆಲ್ಲ ಪ್ರಸಾದವಾಗಿ ನೀಡಲಾಗುತ್ತದೆ. ಶಕ್ತಿಶಾಲಿ ಸರ್ಪಪೀಠ ಹೊಂದಿರುವುದರಿಂದ ವಡವಾರು ಬೃಂದಾವನದ ದರ್ಶನ ಮಾತ್ರದಿಂದ ರಾಹು ಮತ್ತು ಕೇತುಗ್ರಹಕ್ಕೆ ಸಂಬಂಧಿಸಿದ ದೋಷಗಳೆಲ್ಲವೂ ನಿವಾರಣೆಯಾಗುತ್ತವೆ. ಈ ಬೃಂದಾವನವು ಗುರುವಾರ ಹೊರತುಪಡಿಸಿ ಬೇರೆ ಎಲ್ಲ ದಿನಗಳಲ್ಲಿ ಬೆಳಿಗ್ಗೆ ಏಳರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ಮಾತ್ರ ತೆರೆದಿರುತ್ತದೆ. ಗುರುವಾರ ಮಾತ್ರ ಸಂಜೆಯವರೆಗೂ ಗುರುರಾಯರ ಬೃಂದಾವನದ ದರ್ಶನ ಭಾಗ್ಯ ದೊರೆಯುತ್ತದೆ. ಅದೃಷ್ಟವಶಾತ್ ತಮಗೇನಾದರೂ ತಂಜಾವೂರಿಗೆ ಭೇಟಿ ನೀಡುವ ಸದಾವಕಾಶ ದೊರೆತರೆ ತಂಜಾವೂರಿನಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿರುವಂತಹ ವಡವಾರು ತೀರದ ಶ್ರೀ ಗುರುರಾಯರ ಸರ್ಪಪೀಠ ಬೃಂದಾವನಕ್ಕೆ ಭೇಟಿ ನೀಡಲೇಬೇಕು.
ಆತ್ಮೀಯರೇ, ಶ್ರಾವಣ ಮಾಸದ ಗುರುವಾರವಾದ ಈ ಸುದಿನದಂದು ಗುರುರಾಯರೇ ಸ್ವತಃ ಇಚ್ಛಿಸಿ ಬಂದು ನೆಲೆಸಿರುವಂತಹ ವಡವಾರು ತೀರದ ಗುರುರಾಯರ ಸರ್ಪಪೀಠ ಬೃಂದಾವನದ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.